ಫ್ರೀಡಮ್ ಆಯಿಲ್ ಚಿತ್ರಾನ್ನಕ್ಕೆ ಟೊಮೊಟೊ ಡೆಕೋರೇಷನ್ ನೋಡಿ ಹೇಗೆ ಥರ ಚಿತ್ರಾನ್ನ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ ಸಾಸಿವೆ ಜೀರಿಗೆ. ನೋಡಿ, ತುಂಬ ಚೆನ್ನಾಗಿದೆ taste me. Hi friends, welcome to my YouTube channel. ಏನಂದರೆ ಇವತ್ತು ಎಳ್ಳಿಕಾಯ್ದು ಸಿಂಪಲ್ಲಾಗಿ ಟೆನ್ ಮಿನಿಟ್ಸಲ್ಲಿ ಚಿತ್ರಾನ್ನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಅವಾಗೇ ಅಲ್ಲೆಲ್ಲ ಇದು ತೋರಿಸಿದ್ದು ನಾನು ಯೂಸ್ ಮಾಡೋದೇ ಫ್ರೀಡಮ್ ಆಯಿಲು. ಇನ್ನೇನು ಎಲ್ಲ ನೀರುಳ್ಳಿ ಅದನ್ನೆಲ್ಲ ಹಚ್ಚಿಟ್ಕೊಂಡಿದ್ನಲ್ಲ, ಹಾಗಾಗಿ ಇವಾಗ ಚಿತ್ರಾನ್ನಕ್ಕೆ ಒಗ್ಗರಣೆ ಹಾಕ್ಕೊಳ್ಳೋದ. ಈಗ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಒಂದು ಕಡಾಯಿ ಇಟ್ಕೊಬಿಟ್ಟು ಕಡಾಯಲ್ಲಿ ನಾಲ್ಕು ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ದೀನಿ. ನಾನು ಫ್ರೀಡಮ್ ಆಯಿಲನ್ನೇ ಬಳಸೋದು. ಫಸ್ಟು ಜೀರಿಗೆ, ಸಾಸಿವೆ, ಕರಿಬೇವು ಹಾಕ್ಕೊಂಡು ಹಾಕೋ ಕರಿಬೇವು ಹಾಕ್ಕೊಂಡಾದ್ಮೇಲೆ ನೋಡಿ ಅದು ಕಡಲೆ ಬೀಜ ಮತ್ತು ಇದು ಏನಂದರೆ ಕಡಲೆಕಾಳು, ಕಡಲೆಬೇಳೆ ಹಾಕ್ಕೋಬೇಕು. ಅದನ್ನು ಚೆನ್ನಾಗಿ ಅದೊಂದು ಸ್ವಲ್ಪ ಡ್ರೈ ಡ್ರೈ ಅಂದರೆ ಕರುಮ್ ಕರುಮ್ ಅನ್ನೋಂಗೆ ಇದಾಗಬೇಕು. ಅಲ್ಲಿವರೆಗೂ ಬೇಯಿಸ್ಕೋಬೇಕು. ಜ ಅಂದರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ಟವ್ನ ಇದು ಮಾಡ್ಕೋಬೇಕು. ಇಲ್ಲಾಂದರೆ ಹೈ ಫ್ಲೇಮಲ್ಲಿ ಇದ್ಬಿಟ್ರೆ ಸೀದೋಗ್ಬಿಡುತ್ತೆ. ನೋಡಿ, ಲೋ ಫ್ಲೇಮಲ್ಲಿ ಆ ಥರ ಚ ಅಂದಮೇಲೆ ಎಣ್ಣೆ ಬರ್ತಿರೋದೆಲ್ಲ ಇದಾಗಬೇಕು, ಗುಳ್ಗು ಗುಳ್ಗು ಬರೋದೆಲ್ಲ ಕಮ್ಮಿ ಆಗಬೇಕು. ಆ ಥರ ಇದು ಮಾಡ್ಕೋಬೇಕು. ಹಾಗಾಗಿ ಹಾಗೆ ಮಾಡಿದ್ರೆ ಚಿತ್ರಾನ್ನ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಇನ್ನೇನು ಎಲ್ಲನೂ ಒಗ್ಗರಣೆಗೆ ಒಂದೇ ಹಸಿಮೆಣ್ಸಿನ್ಕಾಯಿ ಹಾಕಿ ಹಾಕಿದ್ದೀವಲ್ಲ, ಅದು ಸ್ವಲ್ಪ ರೋಸ್ಟ್ ಆಗಬೇಕು. ಆ ಥರ ಇದು ಮಾಡ್ಕೋಬೇಕು. ಫಸ್ಟ್ಗೆ ನೀರುಳ್ಳಿ ಹಾಕಿ ಈರುಳ್ಳಿ ಹಾಕಿಬಿಟ್ರೆ ಏನಾಗುತ್ತೆ ಅಂದರೆ ಈರುಳ್ಳಿ ಬೇಗ ಇದಾಗೋದು, ಬೆಂದು ಬೇಯೋದ್ರಿಂದ ಹಸಿಮೆಣ್ಸಿನ್ಕಾಯಿ ಬೇಯ್ದಿರೋಲ್ಲ, ಹಂಗೆ ಹಸಿ ಹಸಿ ಇರುತ್ತೆ, ಒಂಥರ ಹಸಿ ಹಸಿ ಸ್ಮೆಲ್ ಬರ್ತಾ ಇರುತ್ತೆ. ಫಸ್ಟ್ ಹಸಿಮೆಣ್ಸಿನ್ಕಾಯಿ ಬೆಂದಮೇಲೆ ಆಮೇಲೆ ಫಸ್ಟ್ ಆಮೇಲೆ ನೀರುಳ್ಳಿ ಹಾಕ್ಕೋಬೇಕು. ನೋಡಿ, ಇವಾಗ ನೀರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನೀರುಳ್ಳಿ ನೀರುಳ್ಳಿ ಹಾಕೊಂಡ ತಕ್ಷಣ ಅದನ್ನು ಬಾಡಿಸ್ಕೋಬೇಕು. ಎಲ್ಲ ಒಟ್ಟಿಗೆ ಒಂದೇ ಸತಿ ಹಾಕಿದ್ರೆ ಒಂದು ಬೇಕಂದರೆ ಈರುಳ್ಳಿ ಬೇಗ ಬೇಯುತ್ತೆ, ಹಸಿಮೆಣ್ಸಿನ್ಕಾಯಿ ಬೇಗ ಬೇಯಲ್ಲ, ಟೊಮೊಟೊನೂ ಬೇಗ ಬೇಯುತ್ತೆ, ಆ ಥರ ಆಗುತ್ತೆ. ಅದಕ್ಕೆ ಒಂದೊಂದೇ ಸ್ವಲ್ಪ ಸ್ವಲ್ಪ ಬಾಡಿಸ್ಕೊಂಡು ಬಾಡಿಸ್ಕೊಂಡು ಹಾಕ್ಕೋಬೇಕು. ಇಲ್ಲಿ ನೋಡಿ, ಇಲ್ಲಿ ಈ ಥರ ಬಾಡಿಸ್ಕೋಬೇಕು. ಈಗ ಉಪ್ಪು ಈಗ ನೋಡಿ, ಇಲ್ಲಿ ಟೊಮೊಟೊ ಹಾಕೋದ. ಟೊಮೊಟೊನ ಸಣ್ಣಗೆ ಹೆಚ್ಚಿಟ್ಕೊಂಡು ಟೊಮೊಟೊ ಹಾಕ್ತಾಯಿದ್ದೀನಿ. ನೋಡಿ, ಟೊಮೊಟೊ ಯಾವ ಥರ ಇದೆ. ಟೊಮೊಟೊ ನೋಡೋಕ್ಕೆ ಚಿತ್ರಾನ್ನದಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಕೆ ಅರಿಶಿನ ಪುಡಿ. ಚಿತ್ರಾನ್ನಕ್ಕೆ ಚಿತ್ರಾನ್ನ ಅನ್ನೋದೇ ಅರಿಶಿನ ಪುಡಿಯಿಂದನೇ ಚಿತ್ರಾನ್ನ ಆಗೋದು. ಚಿತ್ರ ಅರಿಶಿನ ಪುಡಿ ಇದ್ರೇ ಚಿತ್ರಾನ್ನ ಅನ್ನಿಸ್ಕೊಳ್ಳೋದು ಅದು. ನೋಡಿ, ಅರಿಶಿನ ಪುಡಿನೂ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಉಪ್ಪು ಎರಡು ಒಂದು ಅಟ್ ಎ ಟೈಮ್ ಹಾಕ್ಕೊಳ್ತೀನಿ ನಾನು. ಹಾಕ್ಕೊಂಡು ಬಾ ಅದನ್ನು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಪುಡಿ ಉಪ್ಪು ಬೇಗ ಹಾಕಿದ್ರೆ ಟೊಮೊಟೊ ಬೇಗ ಬೇಯುತ್ತೆ ಅಂತ.
ನೋಡಿ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಬೇಗ ಬೇಯುತ್ತೆ. ನೋಡಿ ಅಲ್ಲೇ ಇಷ್ಟೊಂದು ಬೆಂದುಬಿಟ್ಟಿದೆ ನೋಡಿ. ಈ ಥರ ಚೆನ್ನಾಗಿ ತಿರುಗ್ಕೋಬೇಕು. ಅರಿಶಿನ ಪುಡಿ ಹಾಕಿದ್ಮೇಲೆ ತಳ ಹತ್ತುತ್ತೆ ಅಂತ ಹೇಳ್ಬಿಟ್ಟು ತಳ ಹಿಡಿದ್ಬಿಡುತ್ತೆ, ಆಮೇಲೆ ಸೀದ್ಬಿಡುತ್ತೆ ತಳ ಹಿಡಿದ್ಬಿಟ್ಟು. ನೋಡಿ ಈ ಥರ ಆಗಿದೆ, ಅಲ್ಲೇ ಫುಲ್ ಆಗಿಬಿಟ್ಟಿದೆ. ಲಾಸ್ಟಿಗೆ ಕಾಯಿ ತುರಿ ಹಾಕ್ಕೊಂಡು ಹಿಂಗೆ ಕಾಯಿ ತುರಿ ಮತ್ತು ಎಳ್ಳಿಕಾಯ್ದು ರಸ ಹಿಂಡ್ಕೊಂಡು ಇಟ್ಕೊಂಡಿದ್ದೆ ಎಳ್ಳಿಕಾಯ್ದು, ಅದು ಬೀಜ ಎಲ್ಲ ತೆಗ್ದುಬಿಟ್ಟು ಸೋಸಿ ಬೌಲಲ್ಲಿ ಹಾಕಿ ಇಕ್ಕಿದ್ದೀನಿ. ಈಗ ನೋಡಿ ಕಾಯಿ ತುರಿ ಹಾಕ್ಕೊಂಡ್ಮೇಲೆ ಅದನ್ನು ಹಾಕ್ಕೋಬೇಕು. ನೋಡಿ ಇಲ್ಲಿ ಹಾಕ್ತಾಯಿದ್ದೀನಿ. ನಮ್ಗೆ ಎಷ್ಟೇ ಬೇಕೋ ಅಷ್ಟು ಹಾಕ್ಕೋಬೋದು, ಹುಳಿಗೆ ತಕ್ಕಷ್ಟು. ನಮಗೆಷ್ಟು ನಾವು ಜಾಸ್ತಿ ಹುಳಿ ತಿನ್ನೋಂಗಿದ್ರೆ ಜಾಸ್ತಿ ಹಾಕ್ಕೋಬೋದು, ಸ್ವಲ್ಪ ಹುಳಿ ತಿನ್ನೋಂಗಿದ್ರೆ ಸ್ವಲ್ಪ ಹಾಕ್ಕೋಬೋದು, ಅದು ನಮ್ಮ ಚಾಯ್ಸ್, ಯಾವ್ದು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು. ನೋಡಿ ಇನ್ನೇನು ಒಂದು ಐದು ಸೆಕೆಂಡ್ ಮಾತ್ರ ಕುದಿಸ್ಬೇಕು ಹುಳಿ ಹಾಕಿದ ಮೇಲೆ. ಇಲ್ಲಾಂದರೆ ಹುಳಿ ಹಾಕಿದ್ಮೇಲೆ ಜಾಸ್ತಿ ಹೊತ್ತು ಕುದಿಸ್ಬಿಟ್ರೆ ಸ್ವೀಟ್ ಬಂದುಬಿಡುತ್ತೆ, ಚೆನ್ನಾಗಿರಲ್ಲ ಚಿತ್ರಾನ್ನ. ಹಾಗಾಗಿ ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಕುದು ಐದು ಸೆಕೆಂಡು ಐದು ನಿಮಿಷ ಅಂತೀನಿ ನಾನು, ಐದು ಸೆಕೆಂಡ್ ಕುದಿಸ್ಕೋಬೇಕು. ನೋಡಿ ಯಾವ ಥರ ಆಗಿ ಬರ್ತಾಯಿದೆ ಅಂತ. ಇನ್ನೇನು ಒಂದು ಹಾಲು ಈ ಕಡೆ ಅನ್ನನ ಆರಲ್ಲಿ ಆರಕ್ಕೆ ಇಟ್ಕೊಂಡಿದ್ದೆ. ಇನ್ನೇನು ಅನ್ನ ರೈಸು ತುಂಬ ಆರಿರಬೇಕು, ಆರಿದರೆ ಮಾತ್ರ ಉದುದ್ರಾಗಿ ಚಿತ್ರಾನ್ನ ಚೆನ್ನಾಗಿ ಬರುತ್ತೆ. ಇಲ್ಲ ಅಲ್ಲೇ ಆರಿತ್ತು ನೋಡಿ ಕಲಿಸ್ಕೊಳ್ತಾ ಇದ್ದೀನಿ. ಫಸ್ಟು ಸ್ವಲ್ಪನೇ ಹಾಕಿ ಹುಳಿನ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೋಬೇಕು. ಅಷ್ಟು ಒಂದೇ ಸತಿ ಹಾಕಿದ್ರೆ ಕಲಸೋದಕ್ಕೆ ಕಷ್ಟ ಆಗುತ್ತೆ, ಮತ್ತು ಗಂಟು ಗಂಟು ಅನ್ನ ಎಲ್ಲ ಹಾಗೆ ಉಳ್ಕೊಂಬಿಡುತ್ತೆ. ಸೊ ಸ್ವಲ್ಪ ಆದರೆ ನೀಟಾಗಿ ಕಲಿಸ್ಕೋಬೋದು ಮಿಕ್ಸ್ ಮಾಡಿಕೊಂಡು. ನೋಡಿ ಈ ಥರ ಸೊ ಸ್ವಲ್ಪ ಗೊಜ್ಜು ಹಾಕ್ಕೊಂಬಿಟ್ಟು ಚಿತ್ರಾನ್ನದ್ದು ಕಲಿಸ್ಕೋಬೇಕು. ನೋಡಿ ಯಾವ ಥರ ಕಲಿಸ್ಕೊಳ್ತಾ ಇದ್ದೀನಿ ಅಂತ ಈ ಥರ ಕಲಿಸ್ಕೋಬೇಕು. ಎಲ್ಲ ಕಲಸಿದ್ದಾಯಿತು. ನೋಡಿ ಹೇಗಿದ್ದೆ ಟೊಮೊಟೊ ಫ್ಲವರು, ಟೊಮೊಟೊಯಿಂದ ಮಾಡಿರೋದು. ಇನ್ನೇನು ಚಿತ್ರಾನ್ನ ರೆಡಿಯಾಗಿದೆ. ಟೇಸ್ಟ್ ಮಾಡೋದೊಂದೇ ಬಾಕಿ ಇರೋದು. ಬನ್ನಿ ಟೇಸ್ಟ್ ಮಾಡೋಣ ಹೇಗೆ ಬಂದಿದೆ ಚಿತ್ರಾನ್ನ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ ನೋಡಿ ಹೇಗಿದೆ ಅಂತ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ.